ವೀರ ಅಭಿಮನ್ಯು. ಅಭಿಮನ್ಯು ಅರ್ಜುನ ಮತ್ತು ಸುಭದ್ರೆಯ ಮಗ. ಸುಭದ್ರೆಯು ಅಭಿಮನ್ಯುವಿನ ಗರ್ಭಿಣಿಯಾಗಿದ್ದಾಗ, ಐದು ಪಾಂಡವ ಸಹೋದರರಲ್ಲಿ ಒಬ್ಬನಾದ ಅರ್ಜುನನು ಚಕ್ರವ್ಯೂಹ ಯುದ್ಧ ತಂತ್ರವನ್ನು ತನ್ನ ಹೆಂಡತಿಗೆ ಹೇಳಲು ನಿರ್ಧರಿಸಿದನು. ಶತ್ರುವನ್ನು ಬಲೆಗೆ ಬೀಳಿಸಲು ಶಸ್ತ್ರಸಜ್ಜಿತ ಸೈನಿಕರು ರಚಿಸಿದ ಚಕ್ರವ್ಯೂಹವನ್ನು ಹೇಗೆ ಮುರಿದು ಅದನ್ನು ಪ್ರವೇಶಿಸಬೇಕೆಂದು ಅರ್ಜುನನು ಸುಭದ್ರೆಗೆ ವಿವರಿಸಿದನು. ಅಭಿಮನ್ಯು ಸುಭದ್ರೆಯ ಗರ್ಭದೊಳಗಿಂದ ಇಡೀ ಪ್ರಕ್ರಿಯೆಯನ್ನು ಕೇಳಿ ಮನನ ಮಾಡಿಕೊಂಡ. ಆದರೆ ಅರ್ಜುನನು ಚಕ್ರವ್ಯೂಹದಿಂದ ಹೊರಬರುವ ಬಗ್ಗೆ ಹೇಳುವ ಹೊತ್ತಿಗೆ ಸುಭದ್ರೆ ನಿದ್ರಿಸಿದಳು. ಪರಿಣಾಮವಾಗಿ, ಅಭಿಮನ್ಯು ಚಕ್ರವ್ಯೂಹವನ್ನು ಪ್ರವೇಶಿಸುವುದನ್ನು ಮಾತ್ರ ಕಲಿತನು, ಆದರೆ ಅದರಿಂದ ಹೊರಬರುವುದು ಹೇಗೆ ಎಂದು ತಿಳಿದಿರಲಿಲ್ಲ. ನಂತರದ ಜೀವನದಲ್ಲಿ, ಯುವ ಅಭಿಮನ್ಯು ಮಹಾಭಾರತದ ಮಹಾ ಕುರುಕ್ಷೇತ್ರ ಯುದ್ಧದಲ್ಲಿ ಹೋರಾಡಿದಾಗ, ಅವನು ಶತ್ರುಗಳ ಚಕ್ರವ್ಯೂಹದ ರಚನೆಯನ್ನು ಎದುರಿಸಬೇಕಾಯಿತು. ಅವನು ಚಕ್ರವ್ಯೂಹವನ್ನು ಪ್ರವೇಶಿಸಿದನು, ಆದರೆ ಹೊರಬರಲು ಸಾಧ್ಯವಾಗಲಿಲ್ಲ. ಅಭಿಮನ್ಯು ರಥದ ಚಕ್ರವನ್ನು ತೆಗೆದುಕೊಂಡು ಅದನ್ನು ಸುತ್ತುತ್ತಾ ನಿಶ್ಶಸ್ತ್ರವಾಗಿ ಶತ್ರುಗಳೊಂದಿಗೆ ಹೋರಾಡಿದನು. ಅವನು ಸುಲಭವಾಗಿ ಸೋಲೊಪ್ಪಿಕೊಳ್ಳಲಿಲ್ಲ ಮತ್ತು ಕೊನೆಯ ಉಸಿರು ಇರುವವರೆಗೂ ವೀರಾವೇಶದಿಂದ ಹೋರಾಡಿದನು. ನೀತಿ: ಪರಿಸ್ಥಿತಿಯು ನಮ್ಮ ಪರವಾಗಿಲ್ಲದಿದ್ದರೂ ಸಹ ದೃಢನಿಶ್ಚಯದಿಂದ ಇರಲು ಅಭಿಮನ್ಯುವಿನ ಕಥೆ ನಮಗೆ ಕಲಿಸುತ್ತದೆ. ಹೋಗುವುದು ಎಷ್ಟೇ ಕಠಿಣವಾಗಿದ್ದರೂ ಎಂದಿಗೂ ಬಿಡಬಾರದು.